ಅವ್ರು.
ಯಾಕ?
ನೀ ದಾಡಿಸಿ ಅಲ್ಲಿ ಅಂತ ನಿಮ್ಮ ಅವ್ವ ನಿನಗೆ ದಿನ ಹಾಲ್ನ್ಯಾಗ ಹೇಲ್ ಹಾಕಿ ಕುಡಿಸ್ಯಾಳ. ಓಕೆ, ಏ ಅವಿ ಏನ ಅಂದಲ್ಲ ಬಾಯಿಲೆ ಬಾಯ್ ನಮ್ಮ ಹುಡ್ರು ಹೇಳ್ತಾರ ಬಾಯಿ.
ಗಜ್ಮಾ ಅಂದ್ರೆ ಏನಂತ? ಈಕಿ ನೋಡಾಕ್ ಹೆಂಗದಾಳ್ರಿ?
ಅವನವನ ನಮ್ಮ ಇಲ್ಲಿ ಹೈವೇ ಅಡ್ಡ ಹೈವೇ ರೋಡಿಗೆ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳಪ್ಪ.
ಗಜ.
ಆಯ್
ಹೊಳ ಮುಳ ಅವಿ ನೀ ನನ್ನಂತೆಕ ಬರ್ತಿಲ್ಲ, ನಾ ಇಂಡಿಕಾ ಕಾರಾಗಿ ನೀ ನನ್ನ ಮ್ಯಾ ಬಿದ್ರ ಅಪ್ಪ ಚಿನ್ನ.
ಎದರ್ಲೆ ಬಳಿಬೇಕು
ಹ್ಞೂ ಹೇಗದ ನೋಡಿ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನೋಡಲ್ಲ. ನಮ್ಮವ್ವ ಕುಂತಾಳ ನೋಡ್, ನಾ ಹೋಗ್ಬಿಡ್ತೀನಿ ನೋಡಿ.
ಯಾರು ಯಾವ ನಿಮ್ಮವ?
ಆ ಅಲ್ಲಿ ಕುಂತಾಳ ನೋಡಲ್ಲ, ಹಳದಿ ಕಲರ್ ಸೀರೆ,
ನಿಮ್ಮವ ನಿನಗೆ ಏನ್ ತಿನ್ನಿಸ್ಬೇಕು ಹೇಳ?
ಪಾನಿಪುರಿ ಉಂಡಿ, ಆ ಹಾಲು.
ಹಾಲು ಕುಡ್ದಿಲ್ಲ ನೀ? ನಿನಗ ನಾ ಹೇಳ್ದಂಗ ಮಾಡ್ಯಾರ ಅವಳವ್ರು.
ಯಾಕ?
ನೀ ದಾಡಿಸಿ ಅಲ್ಲಿ ಅಂತ ನಿಮ್ಮವ್ ನಿನಗೆ ದಿನ ಹಾಲ್ನ್ಯಾಗ ಹೇಲ್ ಹಾಕಿ ಕುಡಿಸ್ಯಾಳ.
ಆಯ್
ಏ ಹಾಲಲ್ಲಿ ಹೇಲ ಇದ ಏನದ? ಹಾ, ನಾನು ಅನ್ನ ಅಂದೆ ಹೇಲಕ್ಕಿ.
ಏಲಕ್ಕಿ. ನಮ್ಮಂಗ ಹಾಲು ಕುಡಿ, ತಾಕತ್ ಬರ್ತೈತಿ.
ನೀ ಹಾಲು ಕುಡಿತಿಲ್ಲ?
ಹಾ,
ಆ ತೆಂಗಿನ ಗಿಡ ಅಳಗಾಡಸ.
ಎಲ್ಲ ನೀವು ನಿಮ್ಮ ಹುಡುಗರು ಸೇರಿ ಅಳಗಾಡ್ಸಿ ನೋಡಿ.
ಏ ಮನಸ್ಸು ಮಾಡಿದ್ರೆ ದಿನಕ್ಕೆ ಐವತ್ತಕ್ಕ ಐವತ್ತು ಗಿಡ ಅಳಗಾಡಿಸ್ತೀವಿ ನಾವು.
ಹೆಂಗ?
ನಿನ್ನ ಅವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಅಳಗಾಡ್ತಾವ.
ಏನ ಕಿಸ್ ಬಾಯಿ ಏನ?
ನಿಂಗೆ ಇನ್ನೊಂದು ಗೊತ್ತನ? ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರ್ದಲ್ ಕಕ್ಕ ಮ್ಯಾ ಬೀಳ್ ಸತ್ತಿಗೆತ್ರ.
ಯಾಕ?
ಇನ್ನೊಂದು ಇನ್ನೊಂದು ಗೊತ್ತ?
ನೋಡಲ್ಲಿ ರೆಡಿ, ನಿಮ್ ಕಾಕ ರೆಡಿನದ ನೋಡಲ್ಲಿ.
ಏ ಅವಿ ಇನ್ನೊಂದು ಗೊತ್ತನ? ಅವ ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷ. ನಿಂಗೆ ಇನ್ನೊಂದು ಗೊತ್ತನ?
ಹಾ, ಏನ?
ನಮ್ಮ ಕುಡುಕರ ಮನೆಗೆ ಒಬ್ರು ಕಳ್ರ ಬರಂಗಿಲ್ಲ.
ಯಾಕ?
ನಾವ ಕುಡಿಯೋ ಸಂಬಂಧ ಎಲ್ಲ ಅಳು ಮಾಡಿ ಮನೆ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ಅವ್ರು ಬಗ್ಗಾಕಲ್ಲಿ?
ನಿಮ್ಮ ಕರೆಕ್ಟಾಗಿ ಒಬ್ಬಾಕಿ ಜೋಡಿದ್ರಿ.
ನಾವಂಗ ಕೇಳ,
ಹಾ, ಹೇಳ.
ಮೊನ್ನೆ ನವರಾತ್ರಿಗೆ ಯಾರ್ಯಾರು ಒಂಬತ್ತು ದಿನ ಬನ್ನಿ ಗಿಡ ಪೂಜೆ ಮಾಡ್ರಿ ಕೈ ಎತ್ತ.
ಎಲ್ಲಾರು ಮಾಡಿ ಮುತ್ತೈದೆಯರು ಅಷ್ಟು ಮಾಡಿ ನೋಡ್ರಿ. ಏ ಎತ್ ಕೈ.
ವಾವ್ ಸೂಪರ್. ರಣ್ಣ ಬೆಳಗ್ಲಿಗೆ ಇಷ್ಟು ಮಂದಿ ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ. ಅಯ್ಯೋ ತಾಡಿ ಸುಮ್ಮರ, ನಿಮಗ ಒಂದ್ ದಿನಾರ ದೇವ್ರ ಭೇಟಿಗೆನ್ನ ನಾ ಹೇಳದ್ರ ತಡಿಬೆ, ನಿಮಗ ಒಂದ್ ದಿನ ದೇವ್ರ ಭೇಟಿಗೆನ್ನ
ಆ ನೋಡಲಿ, ಹೌದು, ಚಲೋ ಗಂಡ ಸಿಗ್ಲಿ ಕೂಡ. ನಿಮಗ್ ಭೇಟಿಯಾಗ ನಾನು. ಹಾ, ನಿಮಗ ನಿಮ್ಮ ಹುಡುಗರಿಗೆ ಭೇಟಿ ಹೆಂಗ?
ನನಗ ನಮ್ಮನಗ ದಿನ ಭೇಟಿ ಹಾಕನ. ಅವನ ಯಾವ್ದಾರ ಟೆನ್ಷನ್ ಹೆಚ್ಚಬೇಕು, ಘಟಪ್ರಭ ನದಿ ದಂಡೆಗೆ ಎರಡು ತ್ರಿಬಲ್ ಎಕ್ಸ್ ರಮ್ ತೊಗೊಂಡೋಗಿ ಕುಂತೀವಿ ಅಂದ್ರ ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಇಲ್ಲ ನೋಡಿ, ಇಲ್ಲ ಬಾ, ಇಲ್ಲ ಬಾ.
ಎಲ್ಲಾ ದೇವ್ರ ಮುಂದೆ ಬಂದ್ ಏನಂತ ಗೊತ್ತೇನ?
ಏನಂತ?
ಕಂದ ಕಂದ ನಿನಗ ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಅಂತಾವ.
ಹಾ ಹಾ ಹೌದು, ಕರೆಕ್ಟಾಗಿ ಕುಡಿದು ನಿಮ್ ನಿಮ್ಮ ಮನಿ ಬಾಗ್ಲ ಬಾರ್ಸಿ.
ಏಯ್ ಆ ವಿಷಯದಾಗ ನಮ್ಮ ನಿಯತ್ ಯಾರು ಆಗೋದಿಲ್ಲ.
ಹಾಯ್, ಹೆಂಗ?
ಕಂಠ ಪೂರ್ತಿ ಕುಡಿಸ್ನಿ, ಫುಲ್ ಟೈಟ್ ಕುಡಿಸ್ನಿ ಅಂತ ನಿಷೇಧಾಗೂ ಸೀದಾ ಹೋಗಿ ನಮ್ಮ ಮನೆ ಬಾಗ್ಲನ ಬಡುತ್ತೀವಿ ನಾವು ದೋಸ್ತ.
ಕುಡಿ. ಆ ಕುಡಿ.
ಅಟ್ ನಿಯತ್ ನಾವು.
ಮಂದಿ ಬಾಗ್ಲ ಬಾರ್ಸ್ರಿ ಕಸ್ಬರ್ಗಿ, ಗೊತ್ತೈತಿಲ್ಲ ನಿಮಗೆ.
ಈಗ ಎತ್ತಿತ್ಲಾಗ ಹಂಗ ನಡ್ದೈತಳ.
ಯಾಕ?
ನಿಷೇ ಹೆಚ್ಚದ ನಾಮದ ಯಾವ್ದೋ ಮಂದಿದ ಯಾವ್ದೋ ಗೊತ್ತಾಗೋದಿಲ್ಲ. ಅಂದ್ರ ಮೊದಲ ಮೊದಲ ಪ್ಯೂರ್ ಬರ್ತಿತ್ತು, ಈಗ ಮಿಕ್ಸ್ ಬರಕತೈತಿ.
ಅದಕ್ಕ ಅದಕ್ಕ ಹಿರಿಯರು ಒಂದ್ ಮಾತು ಹೇಳ್ಯಾರ, ಒಂದ್ ಮಾಡ್ಕೊಂಡು ಹಾಲು ಕುಡಿ, ಹಾ
ಏನಂತ? ಯಾಡ್ ಮಾಡ್ಕೊಂಡು ಬಿಯರ್ ಕುಡಿ.
ಹಾಟ
ಇನ್ನೊಂದ್ ಹೇಳ್ಯಾರಲ್ಲ ಗೊತ್ತನ?
ಏನ
ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ.
ಅಡವ್ಯಾಗ ಅಡಿಕೆ ಹೊಡಿಬಾರ್ದ, ಮುದುಕಾಗ ಮದ್ವಿ ಮಾಡಬಾರ್ದು.
ಚಲೋ ಅದ ಅವ್ರು ಹೇಳಿದ್ದ.
ಯಾಕ?
ಅಡಿಕ್ಯಾಗ ಅಡವಿ ಹೊಡೆದ್ರ, ಕಾಕಾಗ ಮದ್ವಿ ಮಾಡಿದ್ರ
ಅಡಿ ಪಾಲ, ಈ ಹುಡುಗರ್ ಪಾಲ. ಓಯ್, ಎಟ್ ಎಟ್ ಬರ್ಗೆಟ್ಟವ ನಿಮ್ಮ.
ರೋಗಿ ಬಯಸಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ.
ಅಲ್ಲ ಪಾಪ ಮುದುಕಾಗೆ ನಿಗತ್ತನೆ.
ಅಪಿ ನಮ್ಮ ಕಡೆ ನೀಗುತ್ತಾ ಆಗತ್ತನ್ನೋ ಮಾತಾ ಇಲ್ಲ, ಡೈರೆಕ್ಟ್.
ಆ ಮತ್ತೆ
ಓಕೆ, ಧನ್ಯವಾದಗಳು. ಈಗ ನಮ್ಮ ದಿನೇಶ್ ಅವರು ಫೈರ್ ಡ್ಯಾನ್ಸ್ ಅಂತ ತರ್ತಾ ಇದೆ. ಬಹಳ ಅದ್ಭುತವಾದ ನೃತ್ಯನ ತರ್ತಾರೆ ನಮ್ಮ ದಿನೇಶ್ ಅವರು. ಈಗ ಫೈರ್ ಡ್ಯಾನ್ಸರ್ ನಮ್ಮ ದಿನೇಶ್ ಅವರು ಚಿಕ್ಕಮಗಳೂರಿನಿಂದ ಆಗಮಿಸಿದ್ದಾರೆ. ನೋಡಿ ಆನಂದಿಸಿ. ಇದು ಸೆಲೆಬ್ರಿಟಿ ಶೋ.
ಮಗ್ಗಲ ಮಣಿ ಅಂಟಿ ಮಣಿಗೆ ಅವ್ರ ತಮ್ಮನ ಮಗಳ ಬಂದಾಳಂತ ಏನು ಬಾರಿ ಹಾಕ್ಯಾಳು ಚೂಡಿದಾರ. ಯಪ್ಪ ಏನು ಬಾರಿ ಹಾಕ್ಯಾಳು ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ. ಎಡಗಾಲ ಎತ್ತ ತಾರ ಕಟ್ಟಿ ಕರಿದಾರ. ಈಕಿ ಕೂದಲ ನೋಡಿ ಊರ ಹುಡುಗರು ಬೆನ್ನ ಹತ್ತುತ್ತಾರ.
ಬಿಡಬಾರ ಕಟ್ಟಿ ಮುತ್ತನ.
ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೋ ಪೌಣೆರ ಹುಡುಗ್ಯಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೋ ಪೌಣೆರ ಹುಡುಗ್ಯಾರ.
ಹೌದು ಡಿಜೆ ಸವಿ.
ಮಕ್ಕಳ ಮಾಡಿ ಅಂಟಿ ಮನೆಗೆ, ಮಕ್ಕಳ ಮಾಡಿ ಅಂಟಿ ಮನೆಗೆ ತಮ್ಮನ ಮಗಳ ಬರ್ತಾಳಂತ ಏನು ಬಾರಿ ಹಾಕ್ಯಾಳು ಚೂಡಿದಾರ.
ಹೌದು
ಯಪ್ಪ ಮಿಂಚುವಂಗ ಹಾಕ್ಯಾಳ್ರಿ ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ.
ಕಟ್ಟಿ ಕರಿದಾರ, ಕಟ್ಟಿ ಕರಿದಾರ.
ಈಕಿ ಕೂದಲ ನೋಡಿ ಊರ ಹುಡುಗರು ಬೆನ್ನ ಹತ್ತತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣೆರ ಹುಡುಗ್ಯಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣೆರ ಹುಡುಗ್ಯಾರ.
ಹೌದು ಹೌದಾ? ಆಹಾ, ಏನು ಚಂದ ಜಾಡಿಸ್ತೀರಿ. ನಡೀತೈತಲ್ಲ ಮಾಲಕದಿ.
ಯಾದ್ರ ಮನಿ ಹುಡುಗ ಒಬ್ಬ ಫೋಟೋ ತೆಗೆದ ಬಿಟ್ಟಾನ ಬೂಟಾಳ ಹುಡುಗರಿಗೆಲ್ಲ ವಾಟ್ಸಾಪ್ಗ, ಊರಾಗಿನ ಹುಡುಗರ್ದೆಲ್ಲ ತೆಲಿಯ ಕೆಡ್ಸಾಕ, ಸುತ್ತ ಹಳ್ಳಾಗೆಲ್ಲ ಯಾವ ಹುಡುಗಿನೂ ಮಾಡಂಗಿಲ್ಲ. ಈ ಹುಡುಗಿ ಹೆಂಗ ಯಪ್ಪ ಬಣತಿ ಮಗ, ಬ್ಯಾಡಗಿ ಮೆಣಸಿನಕಾಯಿ ಹೆಂಗ ಐತಿ ಬಳಗಡಕ. ನಾ ಹೋಗಾಗ ಬರಾಗ ಹಾರ್ಸಿನಾಗ ತಾಳೋ ಹೆಡ್ಡಕ, ನಾ ಹೋಗಾಗ ಬರಾಗ ಹಾರ್ಸಿನಾಗ ತಾಳೋ ಹೆಡ್ಡಕ, ಯಪ್ಪ ಇನ್ನು ಎಲ್ಲಿ ಹೋದಂಗಿಲ್ಲ ಕುಸ್ತಿ ಕಣ್ಣಕ.
ಹೆಂಗಾರ ಬಾರ ಬರಗೆಟ್ಟ ಕುಂತೇವ,
ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ನಿಂತೇವ. ಮಕ್ಕಳ ಮಣಿ ಅಂಟಿ ಮನೆಗೆ, ಮಕ್ಕಳ ಮಣಿ ಅಂಟಿ ಮನೆಗೆ ತಮ್ಮನ ಮಗಳ ಬಂದಾಳಂತ
ಏನ್ ಮಾರಿ ಹಾಕ್ಯಾಡ್ರಿ ಚೂಡಿದಾರ, ಏನ್ ಮಾರಿ ಹಾಕ್ಯಾಡ್ರಿ ಚೂಡಿದಾರ.
ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಈಕೆ ಹೋದ್ರ ನೋಡಿ ಊರ ಹುಡುಗರು ಬೆನ್ನ ಹತ್ತತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ.
ನಾವೇ
ವಾ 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 ಓಡಿ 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 ಹುಡುಗರು ಸೋಟ್ಲ. ಜಾತ್ರೆಗೆ ಬಂದ ಪಾತ್ರಗಿತ್ತಿ ನನ್ನ ಬಾಳ ನೋಡಕತ್ತಿ, ನಿನ್ನ ಬೆನ್ನ ಆಗಲ ರಾತ್ರಿ ಹತ್ತಂಗ, ಎಲ್ಲಿ ಕೆಟ್ಟ ನಾನು ತಿರಗಂಗ, ಮೂರು ಹುಡುಗರು ನಿನ್ನ ಹಿಂದ, ಉಡಾಳ ಹುಡುಗಿ ನನ್ನ ಹಿಂದ, ಒಪ್ಪಲಿ ಕಣ ಇದ್ದು ಸತ್ತಂಗ, ಜೀವಂತ ಇದ್ದಿರುನು ಸತ್ತಂಗ. ಈ ವರ್ಷ ಮಾಡೋ ನೋಡಿ ಗಡಂಗ, ಈ ವರ್ಷ ಮಾಡೋ ನೋಡಿ ಗಡಂಗ, ಬೆಳಗಾಲಿ ಊರಾಗ ಲವ್ ಸಾಂಗ. ಏನು ಮಿಂಚಿಂಗ ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ. ಮಕ್ಕಳ ಮಣಿ ಅಂಟಿ ಮಣಿಗೆ, ಮಕ್ಕಳ ಮಣಿ ಅಂಟಿ ಮಣಿಗೆ ತಮ್ಮನ ಮಗಳ ಬಂದಾಳಂತ ಏನು ಬಾರಿ ಹಾಕ್ಯಾಳು ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಳು ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಏಕೆ ಕೂದ್ರ ನೋಡಿ ಊರ ಹುಡುಗರು ಬೆನ್ನ ಹತ್ತಾರ.
ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಬರಗಟ್ಟ ಕುಂತೇವ. ಹೆಂಗಾರ ಬಾರ ಹುಡುಗಿ ಬರಗಟ್ಟ ಮಕ್ಕಳ. ಚಂದ್ರದಿಗ ಜನಿಬಿ ಕುಂತನ ನಿನ್ನ ನಂಬಿನಿ ಹೂವನಾಯಿ ತಂಗದುಂಬಿ ಬಿಸಿಲಾಗ ನಿಲ್ಲ ಸಾಕಿ ಗಾಡಿ ತರಿಬಿ ಜಿಗದ ಬಾಂತಿ ಕುಂಬಿನ ಬಂದ್ರ ಓಡಿ ಹೋದಿ ಹಿಂಗ್ಯಾಕಾತ ನಿನ್ನ ಬುದ್ಧಿ ಏನಾರ ತಿಳಿಸ ನಿನ್ನ ಸುದ್ದಿ. ಒಬ್ಬನ ಸಿಕ್ರ ಮಾತಾಡಕ್ಕೆ ಗೊತ್ತಿ ಗೊತ್ತಿ, ಒಬ್ಬನ ಸಿಕ್ರ ಮಾತಾಡಕ್ಕೆ ಗೊತ್ತಿ ಗೊತ್ತಿ, ಮಾತಿನ್ಯಾಗ ಏನು ಹುಡುಗಿ ಮೋಡಿ ಮಾಡಿದಿ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಮಕ್ಕಳ ಮಾಡಿ ಎಂಟಿ ಮನೆಗೆ ತಮ್ಮನ ಮಗಳ ಬಂದಾಳಂತ ಏನು ಮಾರಿ ಹಾಕ್ಯಾಳು ಚೂಡಿದಾರ, ಯಪ್ಪ ಮಿಸುವಂಗ ಹಾಕ್ಯಾಳು ಚೂಡಿದಾರ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ನಿಂತೇನ.
ನೀನು ಬರಿಗಟ್ಟೆ.
ಇಲ್ಲ, ನೀ ಹಾಡುದು ಹೇಳಿ.
ಲಿಸ್ಟ್ನ್ಯಾಗ ನಾವು ಒಬ್ಬನ ಇದ್ದೆ.